Prachalita ವಾಹಿನಿಯ ವೀಕ್ಷಕ ಪ್ರಭುಗಳಿಗೆಲ್ಲ ನಮಸ್ಕಾರ. ಉತ್ತರ ಭಾರತದಲ್ಲಿ ನೀವು ಅನೇಕ ಬಿಸಿ ನೀರಿನ ಬುಗ್ಗೆಗಳನ್ನು ನೋಡಬಹುದು. ಆದರೆ ದಕ್ಷಿಣ ಭಾರತದ ಏಕೈಕ ಬಿಸಿ ನೀರಿನ ಬುಗ್ಗೆ ನಮ್ಮ ಕರ್ನಾಟಕದಲ್ಲಿದೆ ಅನ್ನೋದು ನಿಮಗೆ ಗೊತ್ತೇ? ಯಾವುದೇ ಋತುಮಾನದಲ್ಲಿಯೂ ಇಲ್ಲಿನ ನೀರು ಕುದಿಯುತ್ತಿರುತ್ತದೆ ಅಂತ ಹೇಳಲಾಗುತ್ತದೆ. ಆ ಬಿಸಿ ನೀರಿನ ಬುಗ್ಗೆ ಮತ್ಯಾವುದೂ ಅಲ್ಲ, ಬೇಂದ್ರು ತೀರ್ಥ. ಇದು ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ಪಟ್ಟಣದಿಂದ ಸುಮಾರು ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ. ಇದು ಕರ್ನಾಟಕದ ಕಡಿಮೆ ಪ್ರಸಿದ್ಧ ನೈಸರ್ಗಿಕ ಅದ್ಭುತಗಳಲ್ಲಿ ಒಂದಾಗಿದೆ. ಈ ಬಗ್ಗೆ ಒಂದಿಷ್ಟು ಮಾಹಿತಿ ನೀಡುವ ವಿಡಿಯೋ ಇದಾಗಿದೆ. ಬೇಂದ್ರು ತೀರ್ಥವು ಗಂಧಕದ ಕುರುಹುಗಳನ್ನು ಹೊಂದಿದ್ದು, ಇದು ರೋಗಗಳನ್ನು ಗುಣಪಡಿಸುವ ಗುಣವನ್ನು ಒಳಗೊಂಡಿದೆ ಅಂತ ನಂಬಲಾಗಿದೆ. ಇದನ್ನ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ದಕ್ಷಿಣ ಭಾರತದ ಏಕೈಕ ನೈಸರ್ಗಿಕ ಬಿಸಿನೀರಿನ ಬುಗ್ಗೆ ಎಂದು ಗುರುತಿಸಲಾಗಿದೆ. ಸ್ಪ್ರಿಂಗ್ ನೀರಿನ ತಾಪಮಾನವು ಸಾಮಾನ್ಯವಾಗಿ ತೊಂಬತ್ತೊಂಬತ್ತು ಪ್ಯಾರನ್ಹೀಟ್ನಿಂದ ನೂರ ಆರು ಪ್ಯಾರನ್ಹೀಟ್ವರೆಗೆ ಇರುತ್ತದೆ. ಬೇಂದ್ರು ತೀರ್ಥವು ಅನೇಕ ವಿಶೇಷತೆಗಳನ್ನು ಹೊಂದಿದೆ. ಹಿಮಾಲಯದ ತಪ್ಪಲಿನಲ್ಲಿ ಕಂಡುಬರುವ ಕುದಿಯುವ ಮತ್ತು ಹಬೆಯಾಡುವ ಬಿಸಿ ಗಂಧಕದ ಬುಗ್ಗೆಗಳಿಗಿಂತ ಕರ್ನಾಟಕದ ಈ ತೀರ್ಥವು ವಿಭಿನ್ನವಾಗಿದೆ. ತನ್ನ ಉಗುರು ಬೆಚ್ಚನೆಯ ಬಿಸಿ ನೀರಿನಿಂದ ಈ ತೀರ್ಥವು ಜನರನ್ನ ಆಕರ್ಷಿಸುತ್ತದೆ. ಈ ಬುಗ್ಗೆಗೆ ಭೇಟಿ ನೀಡುವ ಜನ ತಮ್ಮ ಚರ್ಮ ಸುಡುವ ಭಯವಿಲ್ಲದೆ ಇದರ ನೀರಿನಲ್ಲಿ ಸ್ನಾನ ಮಾಡಬಹುದು. ಬೇಂದ್ರು ತೀರ್ಥದ ಒಂದು ವಿಶಿಷ್ಟ ಸಂಗತಿ ಅಂದ್ರೆ ಇದು ಜ್ವಾಲಾಮುಖಿ ಇಲ್ಲದ ಪ್ರದೇಶದಲ್ಲಿ ನೆಲೆಗೊಂಡಿದೆ. ಅಂದಹಾಗೆ ಇಲ್ಲಿ ಬಿಸಿನೀರಿನ ಬುಗ್ಗೆ ಸಿಗುವುದು ಅಪರೂಪ ಎನ್ನಲಾಗುತ್ತದೆ. ನೆಲದಡಿಯ ಬಿಸಿ ಬಂಡೆಗಳ ಭೂಶಾಖದ ಶಕ್ತಿಯು ನೀರಿನ ಟೇಬಲ್ ಅನ್ನ ಬಿಸಿ ಮಾಡುತ್ತದೆ ಅಂತ ನಂಬಲಾಗಿದೆ. ಬಿಸಿಯಾದ ನೀರಿನ ಸಾಂದ್ರತೆಯು ಸಾಮಾನ್ಯ ನೀರಿಗಿಂತ ಕಡಿಮೆಯಾಗಿರೋದ್ರಿಂದ ಇದು ಸ್ಪ್ರಿಂಗ್ ರೂಪದಲ್ಲಿ ಹೊರಬರುತ್ತದೆ. ಈ ತೀರ್ಥವು ಹೆಚ್ಚು ಖನಿಜಗಳನ್ನು ಹೊಂದಿರುತ್ತದೆ ಮತ್ತು ರೋಗಗಳನ್ನು ಗುಣಪಡಿಸುವ ಗುಣವನ್ನು ಹೊಂದಿದೆ. ವಿವಿಧ ರೋಗಗಳನ್ನು ಗುಣಪಡಿಸಲು ಈ ನೀರು ಪರಿಣಾಮಕಾರಿ ಅಂತ ಪರಿಗಣಿಸಲಾಗಿದೆ. ವಿಶೇಷವಾಗಿ ಚರ್ಮಕ್ಕೆ ಸಂಬಂಧಿಸಿದ ಸಮಸ್ಯೆಗಳಾದ ಎಸ್ಜಿಮಾ, ಅಲರ್ಜಿಕ್ ದದ್ದುಗಳು ಇತ್ಯಾದಿಗಳನ್ನು ಗುಣಪಡಿಸುವ ಶಕ್ತಿಯನ್ನ ಈ ನೀರು ಹೊಂದಿದೆ. ಇದು ಪುತ್ತೂರು ಪಟ್ಟಣದಿಂದ ಸುಮಾರು ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ. ಬೇಂದ್ರು ತೀರ್ಥವು ನೇತ್ರಾವತಿ ನದಿಯ ಸಣ್ಣ ಉಪನದಿಯಾದ ಸೀರೆಹೊಳೆ ನದಿಯ ಸಮೀಪದಲ್ಲಿದೆ. ಈ ಬಿಸಿನೀರಿನ ಬುಗ್ಗೆಗೆ ಹೋಗುವ ಎರಡು ಬದಿಗಳಲ್ಲಿ ಅಡಕೆ ತೋಟವಿದ್ದು ಅದು ಅಂದವಾಗಿ ಕಾಣುತ್ತದೆ. ಕುಟುಂಬದ ಜೊತೆ ಶಾಂತ ಸ್ಥಳವನ್ನು ಹುಡುಕುತ್ತಿರೋರ್ಗೆ ಇದು ಉತ್ತಮ ಪಿಕ್ನಿಕ್ ತಾಣವಾಗಿದೆ. ಅಲ್ಲದೆ ಈ ತಾಣವು ಧಾರ್ಮಿಕ ಮಹತ್ವವನ್ನು ಹೊಂದಿದೆ. ಜನರು ಈ ಸ್ಥಳವನ್ನ ಗೌರವಿಸ್ತಾರೆ ಮತ್ತು ಸ್ನಾನ ಮಾಡಿ ತೆರಳುತ್ತಾರೆ.
ಪ್ರತಿ ವರ್ಷ ಸೆಪ್ಟೆಂಬರ್ ಮೊದಲ ವಾರದಲ್ಲಿ ಬರುವ ತೀರ್ಥ ಅಮಾವಾಸ್ಯೆಯ ದಿನದಂದು ಸ್ಥಳೀಯ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಬೇಂದ್ರು ತೀರ್ಥಕ್ಕೆ ಭೇಟಿ ನೀಡ್ತಾರೆ. ಬಹು ಸಮಯದ ಹಿಂದೆ ಇಲ್ಲಿ ಕಣ್ವ ಮುನಿಗಳ ಶಿಷ್ಯರು ಸಂಚರಿಸುತ್ತಿರುವಾಗ ಇದೊಂದು ಭಯಂಕರವಾದ ಕಾಡು ಪ್ರದೇಶವಾಗಿತ್ತು. ಆದರೂ ಇಲ್ಲಿರುವ ಹುಲಿಗಳು ಇತರ ಪ್ರಾಣಿಗಳೊಂದಿಗೆ ಸಾಮರಸ್ಯದಿಂದ ಬದುಕುತ್ತಿರೋದನ್ನು ನೋಡಿ ಅವರಿಗೆ ಅಚ್ಚರಿಯಾಯಿತು. ಅಲ್ಲದೆ ಈ ಕ್ಷೇತ್ರದಲ್ಲಿ ಹೆಚ್ಚಾಗಿ ಆಕಳುಗಳು ಕಂಡುಬರುತ್ತಿದ್ವು ಮತ್ತು ಈ ಬಿಸಿನೀರಿನ ಬುಗ್ಗೆ ಪ್ರದೇಶಕ್ಕೆ ವಿಶಿಷ್ಟ ಕಳೆ ತಂದಿತ್ತು. ಹೀಗಾಗಿ ಆ ಶಿಷ್ಯರು ಈ ಪ್ರದೇಶ ಸಾಕಷ್ಟು ವಿಶೇಷವಾಗಿದೆ ಅನ್ನೋದನ್ನು ಅರಿತು ಗೋಪಾಲ ಕ್ಷೇತ್ರ ಅಂತ ಕರೆದ್ರು. ಹಾಗೂ ಇಲ್ಲಿ ವಿಷ್ಣು ಮೂರ್ತಿಯನ್ನ ಪ್ರತಿಷ್ಠಾಪಿಸಿ ದೇವಾಲಯವನ್ನ ನಿರ್ಮಿಸಿ ಪೂಜಿಸತೊಡಗಿದ್ರು. ಕ್ರಮೇಣ ಕಾಲ ಕಳೆದಂತೆ ಈ ಗೋಪಾಲ ಕ್ಷೇತ್ರವೇ ಇಂದು ಬೇಂದ್ರೆ ತೀರ್ಥವಾಗಿ ಹೆಸರುವಾಸಿಯಾಗಿದೆ. ಈ ತೀರ್ಥದ ನೀರು ನೀವು ಕಲ್ಪಿಸಿಕೊಳ್ಳುತ್ತಿರುವ ಹಾಗೆ ಅತಿಯಾಗಿ ಬಿಸಿಯಾಗಿರುವುದಿಲ್ಲ, ಬೆಚ್ಚನೆಯ ಅನುಭವ ನೀಡುತ್ತದೆ. ವಿಸ್ಮಯ ಅಂದ್ರೆ ಇದರ ಆಳದಲ್ಲಿ ಯಾವ ಅಗ್ನಿಶಿಲೆಗಳು ಇಲ್ಲದಿದ್ರೂ ನೀರು ಬಿಸಿಯಾಗಿರುತ್ತದೆ. ಈ ತೀರ್ಥಕ್ಕೆ ಯಾವ ಸಮಯದಲ್ಲಾದರೂ ಭೇಟಿ ನೀಡಬಹುದಾದರೂ ಬೇಸಿಗೆಯ ಸಮಯದಲ್ಲಿ ಮಾಹಿತಿ ಪಡೆದು ಇಲ್ಲಿ ಹೋಗುವುದು ಉತ್ತಮ. ಯಾಕಂದ್ರೆ ಕಡು ಬೇಸಿಗೆಯ ಸಂದರ್ಭದಲ್ಲಿ ಈ ತೀರ್ಥದ ನೀರು ಒಮ್ಮೊಮ್ಮೆ ಬತ್ತಿ ಹೋಗುವುದು ಉಂಟು. ಆದರೆ ಮಳೆಗಾಲ ಆಗಮನವಾಗುತ್ತಿದ್ದಂತೆ ಇಲ್ಲಿ ಮತ್ತೆ ನೀರು ಜಿನುಗುತ್ತದೆ. ಇದು ಈ ಕ್ಷಣ ನಿಮಗಾಗಿ ನೀಡಿದ ವಿಶೇಷ ಮಾಹಿತಿಯ ವಿಡಿಯೋ. ಈ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಿಮ್ಮ ಬೆಂಬಲ ನಮಗಿರಲಿ. ನಮ್ಮನ್ನ ಸಪೋರ್ಟ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಬೆಂಬಲ ನೀಡಿ. ನಮಸ್ಕಾರ.